Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನನ್ನ ಒಂದು ಡೇ ರೊಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಮೊದಲಿಗೆ ಇಲ್ಲಿ ಬಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ಹೇಳಿ ಪಾಸ್ತಾನ ರೆಡಿ ಮಾಡಿದ್ದೀನಿ. ತುಂಬಾ ಸಿಂಪಲ್ ಆಗಿರುವಂಥ ಪಾಸ್ತಾ ಬೇಯಿಸ್ಕೊಂಡ್ಬಿಟ್ಟು ಅದಾದಮೇಲೆ ಬಸ್ಕೊಂಡು ಒಂದಷ್ಟು ಸೀಸನಲ್ಸ್ ಎಲ್ಲ ಹಾಕಿದ್ದೀನಿ. ಇದಕ್ಕೆ ಮಸಾಲ ಮಾಡೋಕ್ಕೆ ಅಂತ ಹೇಳಿ ನಾನು ಒಣಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸು, ಒಂದು ಟೊಮೊಟೊ ಹಣ್ಣು ಇದಿಷ್ಟು ಹಾಕ್ಬಿಟ್ಟು ರುಬ್ಕೊಂಡ್ಬಿಟ್ಟು ಬಾಣಲೆಲಿ ಎಣ್ಣೆ ಹಾಕ್ಕೊಂಡು ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈ ರುಬ್ಬಿರುವಂಥ ಮಸಾಲಾನ ಸೇರಿಸ್ಕೊಂಡು ಅದಾದಮೇಲೆ ಬೇಯಿಸಿ ಬಸ್ದು ಇಟ್ಕೊಂಡಿರುವಂಥ ಈ ಒಂದು ಪಾಸ್ತಾನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬ ಸಿಂಪಲ್ ಆಗಿತ್ತು. ಖಾರಕ್ಕೆ ಆ ಬಳಸಿರುವಂಥ ಐಟಮ್ಸ್ನ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ನಿಮಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸಂಡೇ ಮಾರ್ನಿಂಗ್ ಟೈಮು ಅಥವಾ ಯಾವಾಗಲಾದರೂ ವೀಕ್ಲಿ ಒಂದ್ಸರಿ ಪಾಸ್ತಾ ಕ್ರೇವಿಂಗ್ ಆದಾಗ ಈ ಥರ ಸಿಂಪಲ್ ಆಗಿ ಮಾಡ್ಕೊಂಡು ತಿಂದರೆ ಟೇಸ್ಟಿಯಾಗೂ ಇರುತ್ತೆ, ತುಂಬ ಒಂಥರ ಡಿಫ್ರೆಂಟ್ ಆಗೂ ಕೂಡ ಇರುತ್ತೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಇವತ್ತು ಒಂದು ಫ್ರಿಡ್ಜ್ ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬಾನೇ ಜಾಸ್ತಿ ದಿನ ಆಗಿತ್ತು, ಬಟ್ ನನಗೆ ಫ್ರಿಡ್ಜಲ್ಲಿ ಸ್ವಲ್ಪ ಕನ್ವರ್ಟಬಲ್ ಫ್ರಿಡ್ಜ್ ಇರುತ್ತೆ ಗೊತ್ತಾ, ಸೊ ಆ ಥರ ಫ್ರಿಡ್ಜ್ ಬೇಕಾಗಿತ್ತು. ತುಂಬಾನೇ ಜಾಸ್ತಿ ಫ್ರೂಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಆ್ಯಂಡ್ ನನಗೆ ಐಸ್ ಕ್ಯೂಬಿನ ಅಥವಾ ಐಸಿನ ಅವಶ್ಯಕತೆ ಅಷ್ಟೊಂದು ಇರಲ್ಲ ಫ್ರಿಡ್ಜಲ್ಲಿ ನಮ್ಮ ಮನೇಲಿ. ಸೊ ನಾವೇನು ಮಾಡ್ತೀವಿ ಅಂದರೆ ಡಬಲ್ ಡೋರ್ ಫ್ರಿಡ್ಜ್, ಅಂದರೆ ಡಬಲ್ ಡೋರ್ ಅನ್ನೋದಕ್ಕಿಂತ ಸಿಂಗಲಲ್ಲಿ ಕನ್ವರ್ಟಬಲ್ ಫ್ರಿಡ್ಜ್ ಬರುತ್ತಲ್ಲ ಕೆಳಗಡೆ. ಸೊ ಇವಾಗೆಲ್ಲ ಸ್ವಲ್ಪ ಅಪ್ಡೇಟ್ ಆಗಿರೋ ರೆಫ್ರಿಜರೇಟರ್ ಎಲ್ಲ ಮಾರ್ಕೆಟಲ್ಲಿ ಇದೆ. ಸೊ ಆ ಥರ ಏನಾದರೂ ಸಿಗ್ಬೋದಾ ಅಂತ ಹೇಳಿ ನಾನು ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಈ ಸರಿ ಒಂದು ಇನ್ನು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ, ಫ್ರೂಟ್ಸ್ ಎಲ್ಲ ಸ್ಟಾಕಲ್ಲಿ ಇಟ್ಕೋಬೇಕು. ನಾವು ವೀಕ್ಲಿ ಒಂದ್ಸರಿನೇ ತರಕಾರಿ ಶಾಪ್ ಮಾಡೋದು. ಎಗ್ಸ್ ಎಲ್ಲ ತುಂಬ ಲೈಕ್ ತರ್ಟಿ ಫಾರ್ಟಿ ಅಂತ ಆರ್ಡರ್ ಮಾಡ್ಕೊಂಡ್ಬಿಡ್ತೀವಿ, ಎಲ್ಲಿರ್ಬೇಕು ಅಂತಲೇ ಗೊತ್ತಾಗಲ್ಲ. ಇದೆಲ್ಲ ಇಡೋದಕ್ಕೆ ಒಂದೊಳ್ಳೆ ಫ್ರಿಜ್ಜು, ದೊಡ್ಡದಾಗಿರುವಂಥ ಫ್ರಿಜ್ ಇದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಫ್ರಿಜ್ನ ನೋಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ಇಲ್ಲಿ ಅವ್ರದ್ದೇ ಒಂದು ವೆರೈಟೀಸ್ ಆಫ್ ಅಂದರೆ ಲೈಕ್ ಇವನು ತುಂಬಾ ಜಾಸ್ತಿ ಡಬಲ್ ಡೋರ್ ಇರ್ಬೋದು ಅಥವಾ ಸಿಂಗಲ್ ಡೋರು ಮತ್ತು ಕನ್ವರ್ಟಬಲ್ಲು, ಈ ಥರ ಎಲ್ಲ ತುಂಬ ಜಾಸ್ತಿ ಟೈಪ್ಸ್ ಆಫ್ ಫ್ರಿಜ್ಜು ಇಲ್ಲಿ ಇದೆ. ಸೊ ಇದು ನೋಡಿ ಡಬಲ್ ಡೋರು, ತುಂಬಾ ಜಾಸ್ತಿ ವೆಜಿಟೇಬಲ್ಸ್ ಎಲ್ಲ ಇದರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಇನ್ನು ಈ ಥರ ಐಸ್ ಕ್ಯೂಬ್ಸ್ ಎಲ್ಲ ಬರುತ್ತಲ್ಲ, ಆ ಥರ ಫ್ರಿಜ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಇನ್ನು ಬೇಸಿಕ್ ಮಾಡಲ್ ಬೇಕು ಅಂದರೆ ಚಿಕ್ಕ ಚಿಕ್ಕ ಫ್ರಿಜ್ಗಳು ಕೂಡ ಇವ್ರ ಹತ್ರ ಇದೆ. ಇದೆಲ್ಲ ಲೈಕ್ ಏನು ಹೈಲರು ಮತ್ತು ಬೇರೆ ಬೇರೆ ಕಂಪನಿ, ಸ್ಯಾಮ್ಸಂಗ್ ಅಂತೆ, ಆ ಥರ ತುಂಬ ಜಾಸ್ತಿ ಕಂಪನಿ, ಈವನ್ ಗೋದ್ರೇಜ್ ಇದೆಲ್ಲ ಕೂಡ ಇಲ್ಲಿ ಸಿಗ್ತಾ ಇತ್ತು. ಆ್ಯಂಡ್ ಕೆಲವೊಂದು ಫ್ರಿಡ್ಜ್ ಅಂತೂ ನಮಗೇನು ಏನು ಇನ್ವೆಸ್ಟ್ ಮಾಡಿದ್ರು ಕೂಡ ಅಷ್ಟೊಂದು ಸ್ಟಾಕ್ ಇಡೋ ಅಷ್ಟು ಸ್ಪೇಸ್ ಏನು ನನಗೆ ಕಾಣಿಸ್ತಾ ಇರಲಿಲ್ಲ. ನಮ್ಮ ಬಜೆಟ್ಟಿಗೆ ನನಗೆ ತುಂಬ ಜಾಸ್ತಿ ಸ್ಟಾಕ್ ಇಡಬೇಕು. ಆಮೇಲೆ ಫ್ರೂಟ್ಸು, ತರಕಾರಿ, ಹಣ್ಣು, ಲೈಕ್ ಹಾಲು, ಮೊಟ್ಟೆ ಇದೆಲ್ಲದನ್ನು ಇಡೋದಕ್ಕೆ ನನಗೆ ಸ್ಪೇಸ್ ಬೇಕಿತ್ತು. ಈ ಸರಿ ನಾನು ಫ್ರಿಡ್ಜ್ ಬಗ್ಗೆ ತುಂಬಾನೇ ಜಾಸ್ತಿ ಥಿಂಕ್ ಮಾಡಿಬಿಟ್ಟು ತಗೊಳ್ಳೋಣ ಅಂತ ಹೇಳಿ ಹೋಗಿದ್ದೀವಿ. ಸೊ ನೋಡೋಣ ಫೈನಲೈಸ್ ಯಾವ್ದಾಗುತ್ತೆ ಅಂತ ಹೇಳಿ. ಮನೆಗೆ ಬಂದು ಒಂದ್ಸರಿ ಥಿಂಕ್ ಮಾಡಿ ಆಮೇಲೆ ತಗೊಳ್ಳೋಣ ಅಂತ ಹೇಳಿ. ಇನ್ನು ಪಾಪು ಬ್ರೇಕ್ಫಾಸ್ಟು, ಇದು ನೆಕ್ಸ್ಟ್ ಡೇ ವ್ಲಾಗು. ಪಾಪುಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ದೀನಿ, ಮತ್ತೆ ಹಸ್ಬೆಂಡ್ಗೆ ತಿಂಡಿ ಕೂಡ ರೆಡಿ ಮಾಡ್ತಿದ್ದೀನಿ. ತಿಂಡಿ ಬಂದ್ಬಿಟ್ಟು ಇವತ್ತು ಪೊಟೆಟೋದು ಸ್ವಲ್ಪ ಸಬ್ಜಿ ಥರ ಮಾಡೋಣ. ಆ್ಯಂಡ್ ಮಗುಗೆ ಇನ್ನು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಬೇಕು. ಲಂಚ್ ಬಾಕ್ಸ್ಗೆ ನಾನು ಸ್ವಲ್ಪ ಬ್ರಾಕ್ಲಿನ ಬಾಯ್ಲ್ ಮಾಡ್ಕೊಳ್ತಿದ್ದೀನಿ, ಆಮೇಲೆ ಸ್ವಲ್ಪ ಎಗ್ಗನ್ನ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಹಸ್ಬೆಂಡಿಗೆ ಪೂರಿ ಜೊತೆ ಆಲೂ ಸಬ್ಜಿ ಮಾಡೋಣ ಅಂತ ಅಂದ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಹೆಚ್ಚಿರುವಂಥ ಶುಂಠಿ, ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ಫೈನ್ಲಿ ಚಾಪ್ಡ್ ಆನಿಯನು ಇದೆಲ್ಲದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಸೇರಿಸ್ಕೊಂಡು ಒಂದು ಒಳ್ಳೆಯ ಮಿಕ್ಸ್ ಕೊಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ, ಈ ಆಲೂಗಡ್ಡೆ ಪಲ್ಯ ಮಾಡಿದಾಗ ಆಲೂನ ಬೇಯಿಸಿಟ್ಕೋತೀನಲ್ವ, ಅದರಲ್ಲಿ ಸ್ವಲ್ಪ ಆಲೂನ ತೆಗ್ದಿಟ್ಕೊಳ್ತೀನಿ, ಮಸಾಲೆ ಎಲ್ಲ ಏನು ಸೇರಿಸಲ್ಲ. ಅದೇ ಆಲೂವಲ್ಲಿ ಪಾಪುಗೆ ಚಪಾತಿ ಹಿಟ್ಟು ಕಲಸಿರ್ತೀನಲ್ಲ ಪೂರಿಗೆ ಹೆಂಗಿದ್ರು, ಅದೇ ಹಿಟ್ಟಲ್ಲಿ ಆಲೂ ಪರಾಟ ಮಾಡ್ತೀನಿ, ಹಸ್ಬೆಂಡ್ಗೆ ಪೂರಿ ಮಾಡ್ಕೊಡ್ತೀನಿ. ಸೊ ಒಂದೇ ಹಿಟ್ಟಲ್ಲಿ ಪರೋಟನೂ ಆಗುತ್ತೆ, ಪೂರಿನೂ ಆಗುತ್ತೆ. ಒಂದೇ ಆಲೂಲಿ ಆಲೂ ಪರೋಟನೂ ಮಾಡ್ದಂಗೆ ಆಗುತ್ತೆ, ಆಲೂ ಸಬ್ಜಿನೂ ಮಾಡ್ದಂಗೆ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದಲ್ವಾ. ಸೊ ಈ ಐಡಿಯಾ ನೀವು ಕೂಡ ಯೂಸ್ ಮಾಡಿ ನೋಡಿ. ಇನ್ನು ಟಿಫಿನ್ ಬಾಕ್ಸು ಮತ್ತು ಲಂಚ್ ಬಾಕ್ಸು, ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ತೊಳೆದು ಇಟ್ಟಾದ್ಮೇಲೆ ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಹಾಕಿ ಇಡ್ತೀನಿ. ಸೊ that ಏನಾದರೂ ಜರ್ಮ್ಸ್ ಎಲ್ಲ ಇದ್ರೆ ಅಥವಾ ಏನಾದರೂ ಚಿಕ್ಕ ಪುಟ್ಟ ಧೂಳು ಅಥವಾ ಏನಾದರೂ ಇದ್ದರೆ ಇನ್ಫೆಕ್ಷನ್ ತರುವಂಥ ವಸ್ತುಗಳು ಅಥವಾ ಅದೆಲ್ಲ ಏನಾದರೂ ಇದ್ರೆ ಬಿಸಿನೀರಲ್ಲಿ ಹೋಗ್ಬಿಡ್ಲಿ ಅಂತ ಹೇಳಿ ಒಂದಷ್ಟು ಟೈಮ್ ಬಿಸಿನೀರಲ್ಲಿ ಹಾಕಿ ಅದಾದ್ಮೇಲೆ ತೆಗೆದು ಒಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಈ ಥರ ಹಸಿ ಎಲ್ಲ ಹೋಗ್ಬೇಕು, ಸ್ವಲ್ಪ ಡ್ರೈ ಮಾಡ್ಕೊಳ್ತಾ ಇದ್ದೀನಿ ನೀರೆಲ್ಲ ಹೋಗ್ಲಿ ಅಂತ ಹೇಳಿ. ಸೊ ಈ ಥರ ನೀರೆಲ್ಲ ಇದ್ದಾಗಲೇ ನಾವು ತಿಂಡಿ ಊಟ ಎಲ್ಲ ಹಾಕ್ಬಿಟ್ರೆ ಚಪಾತಿ ಆಗಿರ್ಬೋದು ಅಥವಾ ಪರಾಟ ಆಗಿರ್ಬೋದು ಅಥವಾ ಎಗ್ ಬುರ್ಜಿ ಏನಾದರೂ ಒಂಚೂರು ಮಾಡಿ ಹಾಕಿದ್ರೆ ಅದೆಲ್ಲ ನೀರು ನೀರು ಥರ ಆಗ್ಬಿಡುತ್ತೆ. ಸೊ ಟಿಶ್ಯೂ ಪೇಪರ್ ಒಂದೊಂದ್ಸರಿ ಎಷ್ಟೊಂದು ವರ್ಕ್ ಆಗುತ್ತಲ್ವ ಮನೆಯಲ್ಲಿ, ಟಿಶ್ಯೂ ಇರಲೇಬೇಕು ಯಾವಾಗಲೂ ಮನೆಯಲ್ಲಿ. ಸೊ ಬಟ್ಟೆ ಎಲ್ಲ ಯೂಸ್ ಮಾಡೋದಕ್ಕೆ ಆಗಲ್ಲ. ಇನ್ನು ಟಿಶ್ಯೂ ಪೇಪರ್ ಯೂಸ್ ಮಾಡಿ ಆದಮೇಲೆ ಒಂದ್ಸತಿ ಬಾಕ್ಸನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ಕೂಡ ಒಳ್ಳೆಯದು. ನೋಡಿ, ಆ ಬಾಕ್ಸಲ್ಲಿ ಇನ್ನೂ ಸ್ವಲ್ಪ ಟಿಶ್ಯೂದು ಹಂಗೇನೆ ಇದೆ.
ಇನ್ನು ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ಅಂತ ಹೇಳಿ ಆರೆಂಜ್ನ ಕಟ್ ಮಾಡಿಬಿಟ್ಟು ಈ ಥರ ಸ್ಲೈಸ್ ಮಾಡಿ ಹಾಕ್ತಾ ಇದ್ದೀನಿ. ಅವಳು ಆರೆಂಜ್ನ ಇದೇ ಥರ ತಿನ್ನೋದಕ್ಕೆ ಪಾಪು ಇಷ್ಟಪಡಲ್ಲ. ಸೊ ಹಂಗಾಗಿ ಸ್ವಲ್ಪ ಇದಕ್ಕೆ ಪುಡಿ ಉಪ್ಪನ್ನ ಸ್ಪ್ರಿಂಕಲ್ ಮಾಡ್ತಿದ್ದೀನಿ. ನಾರ್ಮಲಿ ಬರುವಂಥ ವೈಟ್ ಪುಡಿ ಉಪ್ಪು ಹಾಕೋಕ್ಕಿಂತ ಪಿಂಕ್ ಸಾಲ್ಟು ಅಥವಾ ಹಿಮಾಲಯ ಸಾಲ್ಟ್ ಎಲ್ಲ ಬರುತ್ತಲ್ಲ, ಅದನ್ನ ಯೂಸ್ ಮಾಡಿದ್ರೆ ಒಳ್ಳೇದು ಆರೋಗ್ಯಕ್ಕೆ. ಇನ್ನು ಸ್ನ್ಯಾಕ್ಸ್ ಬಾಕ್ಸು ಪಾಪುದು ರೆಡಿ ಆಯಿತು. ಲಂಚ್ ಬಾಕ್ಸ್ನ ಇವಾಗ ಮತ್ತೆ ರೆಡಿ ಮಾಡಬೇಕು ಅವಳಿಗೆ. ಅಷ್ಟರಲ್ಲಿ ಈ ಒಂದು ಸೈಡಲ್ಲಿ ಆಲೂಗೆಡ್ಡೆ ಮಸಾಲಾಗೆ ಏನೇನು ಫ್ರೈ ಮಾಡ್ಕೊಂಡಿದ್ದೆ ಅದೆಲ್ಲ ರೆಡಿ ಆಗಿತ್ತು. ಇನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಪೊಟೊಟೋಸ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಪೊಟೊಟೋಸ್ನ ಈ ಥರ ತಿನ್ನೋದಕ್ಕೆ ಯಾರೂ ಇಷ್ಟಪಡಲ್ಲ. ತುಂಬಾನೇ ಚೆನ್ನಾಗಿ ಇದೆಲ್ಲ ಸ್ಮ್ಯಾಶ್ ಮಾಡಿ ಅದಕ್ಕೆ ನೀರು ಹಾಕಿ ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಮಾಡಿಕೊಟ್ರೆ ಮಾತ್ರ ಪೂರಿ ಜೊತೆ ತಿಂತಾರೆ. ಅದು ಹೆಂಗೆ ಅಂದ್ರೆ ಹೋಟೆಲ್ ತ ಹೋಟೆಲ್ ಮತ್ತು ರೆಸ್ಟೋರೆಂಟಲ್ಲೆಲ್ಲ ಸಿಗುತ್ತಲ್ಲ ಆ ಥರ. ಸೊ ಎಲ್ಲ ಹಾಕಿ ಆಲೂಗಡ್ಡೆ ಎಲ್ಲ ಹಾಕಿ ಆದಮೇಲೆ ಇದಕ್ಕೆ ಸೀಸನಲ್ಸ್ನ ಹಾಕ್ತಾ ಇದ್ದೀನಿ. ಒಂದಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಮಸಾಲ ಅಂತ ಬಂದರೆ ನಾವು ಖಾರದ ಪುಡಿನ ಸೇರಿಸ್ಕೊಳ್ಬೋದು, ಮತ್ತೆ ಗರಂ ಮಸಾಲ ಸೇರಿಸ್ಕೊಳ್ಬೋದು, ಸ್ವಲ್ಪ ಧನಿಯಾ ಪೌಡ್ರನ್ನು ಕೂಡ ಸೇರಿಸ್ಕೊಳ್ಬೋದು. ತುಂಬ ಜನ ಆಲೂಗಡ್ಡೆ ಪಲ್ಯಕ್ಕೆ ಶುಂಠಿನ ಕಟ್ ಮಾಡಿ ಹಾಕಲ್ಲ. ಒಂದು ಟೀ ಸ್ಪೂನ್ ಅಷ್ಟು ತುಪ್ಪ, ಒಂದಷ್ಟು ಶುಂಠಿನ ಹಾಕಿ ನೋಡಿ ಟೇಸ್ಟ್ ಹೆಂಗಿರತ್ತೆ ಅಂತ ಹೇಳಿ. ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಎನ್ಹಾನ್ಸ್ ಮಾಡೋದಕ್ಕೆ, ಎಕ್ಸ್ಟ್ರಾ ಟೇಸ್ಟ್ನ ಎನ್ಹಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಇಲ್ಲಿ ಮ್ಯಾಗಿ ಮಸಾಲ ಪೌಡರ್ ಬರುತ್ತಲ್ಲ, ಮ್ಯಾಜಿಕ್ ಮ್ಯಾಗಿ ಮಸಾಲ, ಸೊ ಅದನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಸೇರಿಸಾದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಂಗಂತೂ ನೀರು ಆ್ಯಡ್ ಮಾಡೋದು ಸ್ವಲ್ಪನೂ ಇಷ್ಟ ಅಲ್ಲ. ಆರು ಆಲೂಗಡ್ಡೆ ಪಲ್ಯಕ್ಕೆ ಯಾರಾದ್ರೂ ನೀರು ಆ್ಯಡ್ ಮಾಡ್ಬಿಟ್ರೆ ನಂಗೆ ತುಂಬಾ ಸಿಟ್ಟು ಬರುತ್ತೆ. ಬಟ್ ಇವಾಗ ನಾನು ವಿಧಿ ಇಲ್ದಲೆ ಮದುವೆ ಆದ್ಮೇಲೆ ಆಲೂಗಡ್ಡೆ ಪಲ್ಯಕ್ಕೆ ನೀರು ಆಡ್ಲೇ ಆ್ಯಡ್ ಮಾಡಲೇಬೇಕು, because of my husband. ನನ್ನ ಹಸ್ಬೆಂಡ್ ಡ್ರೈ ಆಗಿ ಕೊಟ್ರೆ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಮಾಡ್ತೀನಿ. ಇನ್ನು ಪಾಪುಗೆ ಈ ಸೈಡಲ್ಲಿ ಬ್ರಾಕ್ಲಿ ಮತ್ತೆ ಎಗ್ ಎರಡು ಕೂಡ ಬಾಯ್ಲ್ ಆಗಿ ರೆಡಿ ಆಗಿತ್ತು. ಪಲ್ಯ ಕೂಡ ರೆಡಿಯಾಗಿದೆ ಒಂದ್ ಸೈಡು. ಇನ್ನೊಂದ್ ಸೈಡಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಪೂರಿ ಹಾಕೊಂಡ್ಬಿಡೋಣ ಅಂತ ಹೇಳಿ. ಪೂರಿ ಮಾ ಪೂರಿ ಮಾಡೋದಕ್ಕೆ ಆಲ್ರೆಡಿ ಹಿಟ್ಟನ್ನ ಕಲಸಿ ಆಲ್ರೆಡಿ ನಾದ್ಬಿಟ್ಟು ಇಟ್ಕೊಂಡಿದ್ದೆ. ಇನ್ನು ಒಂದೊಂದೇ ಪೂರಿನ ಎಣ್ಣೆ ಕಾದಿರುತ್ತಲ್ಲ ಅದಕ್ಕೆ ಹಾಕೊಂಡ್ಬಿಟ್ರೆ ಪೂರಿ ಕೂಡ ರೆಡಿ ಆಗ್ಬಿಡುತ್ತೆ. ಬೆಳಗ್ಗಿನ ತಿಂಡಿಗೆ ಡೀಪ್ ಫ್ರೈ ಪೂರಿ ಅದೆಲ್ಲ ನಾವು ಪ್ರಿಫರ್ ಮಾಡಲ್ಲ. ಬಟ್ ಕೆಲವೊಂದ್ಸರಿ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸಲ್ಲಿ ಪೂರಿ ಎಲ್ಲ ಮಾಡಿ ತಿನ್ನೋದ್ರಲ್ಲಿ ಏನು ತೊಂದರೆ ಆಗಲ್ಲ ಅಂತ ಅನ್ಸುತ್ತೆ. ಮೋಸ್ಟ್ ಆಫ್ the time ನಮ್ಮ ಮನೇಲಿ ಇಡ್ಲಿ, ಪೊಂಗಲ್, ಉಪ್ಮಾ, ಚಿತ್ರಾನ್ನ, ವೆಜಿಟೇಬಲ್ ಪಲಾವ್ ಈ ಥರನೇ ಏನಾದರೂ ಒಂದು ಸ್ವಲ್ಪ ಹೆಲ್ದಿ ಅಥವಾ ವೆಜಿಟೇಬಲ್ ಮಿಕ್ಸ್ ಇರುವಂಥ ತಿಂಡಿನೇ ನಾವು ವೆಜಿಟೇಬಲ್ ಇರಬೇಕು. ಏನೇ ತಿಂಡಿ ಮಾಡಿದ್ರು ಸ್ವಲ್ಪನಾದರೂ ಕಾಳುಗಳು, ತರಕಾರಿಗಳು ಇರಲೇಬೇಕು. ಆ ಥರ ನಾನು ಪ್ರಿಫರ್ ಮಾಡ್ತೀನಿ ಮಾಡೋದಕ್ಕೆ.
ಬಟ್ ನನ್ನ ಹಸ್ಬೆಂಡಿಗೆ ಡೀಪ್ ಫ್ರೈ ಏನು ಐಟಮ್ಸ್ ಇರುತ್ತಲ್ಲ ತಿಂಡಿ, ಅದೇನೋ ತುಂಬ ಇಷ್ಟ ಆಗುತ್ತೆ. ಸೊ ಏನು ಮಾಡೋಕ್ಕಾಗದೆ ಮಾಡಲೇಬೇಕು. ಪೂರಿ ಮಾಡಿಬಿಟ್ಟು ತಿಂದ್ಬಿಟ್ರೆ ಅವತ್ತಿನ ದಿನ ಎಲ್ಲ ತುಂಬ ಹೆವಿಯಾಗಿ ಫೀಲ್ ಆಗ್ತಿರತ್ತೆ, ಹೊಟ್ಟೆ ಎಲ್ಲ ತುಂಬ ಜಾಸ್ತಿ ಅನಿಸ್ತಿರತ್ತೆ. ಲೈಟಾಗಿ ಏನಾದರೂ ತಿಂದಿ ತಿನ್ ತಿಂತೀವಲ್ಲ, ಅವತ್ತಿನ ದಿನ ಈ ಥರ ಎಲ್ಲ ಫೀಲ್ ಆಗಲ್ಲ. ಸೊ ಒಂದೊಂದೇ ಪೂರಿನ ಇವಾಗ ಮಾಡ್ಕೊಂಬಿಡೋಣ. ಇವಾಗ ಒಂದೊಂದೇ ಪೂರಿನ ಮಾಡಿಕೊಂಡು ಪ್ಲೇಟಲ್ಲಿ ಹಾಕ್ಕೊಂಡ್ರೆ ತಿಂಡಿ ಕೂಡ ನಾವು ಬೇಗನೆ ಸರ್ವ್ ಮಾಡ್ಬೋದು. ಎಣ್ಣೆಲಿ ಯಾರೆಲ್ಲ ಕೆಲಸ ಮಾಡ್ತೀರಾ ತುಂಬ ಹುಷಾರಾಗಿ ಮಾಡಿ, ಎಕ್ಸ್ಪೆಷಲಿ ಹೆಣ್ಮಕ್ಳು. ಅಂದರೆ ಎಣ್ಣೆಲಿ ಕೆಲಸ ಮಾಡೋಕ್ಕೆ ಬರಲಿಲ್ಲ ಅಂದರೆ ದಯವಿಟ್ಟು ದೂರನೇ ಇದ್ಬಿಡಿ. ಚಿಕ್ಕ ಮಕ್ಕಳೆಲ್ಲ ಮನೇಲಿದ್ದಾಗ ಎಣ್ಣೆ ಜೊತೆ ಕೆಲಸ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಸಡನ್ ಆಗಿ ಬಂದ್ಬಿಡ್ತಾರೆ ಅವರು. ಸೊ ಅವರನ್ನ ದೂರ ಇರಿ, ನಾನು ತುಂಬಾ ಹೀಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಥವಾ ನಾನು ಆಯಿಲಲ್ಲಿ ಕೆಲಸ ಮಾಡ್ತಿದ್ದೀನಿ, ಇದೇನಾದ್ರೂ ಬಿತ್ತು ಅಂದ್ರೆ ತುಂಬಾ ನೋವಾಗುತ್ತೆ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೆಲಸ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನೇನಾದ್ರೂ ಡೀಪ್ ಫ್ರೈ ಐಟಮ್ಸ್ ಎಲ್ಲ ಮಾಡ್ತಾ ಇದ್ರೆ, ಇವನ್ ಬೋಂಡ, ಬಜ್ಜಿ ಅಥವಾ ಹಪ್ಪಳ ಕೂಡ ಕರೀತಾ ಇದ್ರು ಕೂಡ ನಮ್ಮ ಮಕ್ಕಳನ್ನ ಹತ್ರ ಬಿಟ್ಕೊಳ್ಳಲ್ಲ ನಾನು, ದೂರ ಇರು ಅಂತ ಹೇಳಿ ಎದುರಿಸ್ಬಿಡ್ತೀನಿ. ಸೊ ಅವಳು ಅದಾಗೋವರೆಗೂ ಹತ್ರ ಬರೋದೇ ಇಲ್ಲ. ಸೊ ನೋಡಿ, ಒಂದೊಂದೇ ಪೂರಿ ಬರ್ತಾ ಇದೆ. ಕೆಲವೊಂದ್ಸರಿ ಪೂರಿ ಮಾಡಿದಾಗ ಉಬ್ಬಿ ಬರುತ್ತೆ, ಕೆಲವೊಂದ್ಸರಿ ಬರೋದೇ ಇಲ್ಲ. ನನಗಂತೂ ಗೊತ್ತಿಲ್ಲ ಅದು ಯಾಕೆ ಅಂತ ಹೇಳಿ. ಆ್ಯಂಡ್ ನನಗೆ ಸೋಡಾ ಗಿಡ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಮೈದಾನೂ ಕೂಡ ನಾನು ಆ್ಯಡ್ ಮಾಡಲ್ಲ. ಸೊ ಪೂರಿ ಎಲ್ಲ ಆದ್ಮೇಲೆ ಇನ್ನೊಂದ್ ಸೈಡಲ್ಲಿ ಆಲೂ ಪರಾಟನೂ ಕೂಡ ಮಾಡಿದ್ದಾಯ್ತು. ಆಲೂ ಏನ್ ಬೇಯಿಸ್ಕೊಂಡಿದ್ನಲ್ಲ ಅದನ್ನೇ ಒಂದ್ ಸ್ವಲ್ಪ ಚಪಾತಿ ಹಿಟ್ಟು ಒಳಗಡೆ ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ಆಲೂ ಪರಾಟ, ಬಾಯ್ಲ್ ಆಗಿರುವಂತ ಬ್ರಾಕ್ಲಿ, ಒಂದು ಮೊಟ್ಟೆ ಈ ತರ ಕಟ್ ಮಾಡಿಬಿಟ್ಟು ಸ್ವಲ್ಪ ಸ್ಪ್ರಿಂಕಲು ಸೀಸನಲ್ಸ್ ಎಲ್ಲ ಹಾಕ್ಬಿಟ್ಟು ಈ ತರ ಫುಡ್ ಪ್ಯಾಕ್ ಮಾಡಿದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಕೂಡ ತಿಂದಿದ್ದು ಆಯ್ತು, ಹಸ್ಬೆಂಡಿಗೆ ಕೂಡ ಕೊಟ್ಟು ಆಯ್ತು. ಅವರಿಬ್ರು ಸ್ಕೂಲ್ ಮತ್ತು ಆಫೀಸ್ಗೆ ಹೊರಟ್ ಹೊರಟಿ ಹೋದ್ರು. ಆ್ಯಂಡ್ ಇನ್ನು ಇವತ್ತು ಕ್ಲೀನಿಂಗ್ ಮಾಡುವಾಗ ಒಂದಷ್ಟು ಬೆಡ್ ಸ್ಪ್ರೆಡ್ ಎಲ್ಲ ಹೊಸದು ತಗೊಂಡ್ಬಂದಿದ್ದೆ. ಇದನ್ನ ಇವಾಗ ಚೇಂಜ್ ಮಾಡಬೇಕು. ನನಗೆ ಬೆಡ್ ಸ್ಪ್ರೆಡ್ಗಳು ಅಂದರೆ ತುಂಬಾನೇ ಇಷ್ಟ, ಎಕ್ಸ್ಪೆಷಲಿ ವೈಟ್ ಕಲರ್ ಅಂದರೆ ತುಂಬಾನೇ ಇಷ್ಟ ಆಗುತ್ತೆ. ವೈಟು, ಲೈಟ್ ಕಲರು, ನಾನು ಹಾಕಿದ್ದೀನಲ್ಲ ಯೆಲ್ಲೋ ಕಲರು, ಅದು ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಇದು ಹೊಸ ಬೆಡ್ ಸ್ಪ್ರೆಡ್ಡು. ಈ ಥರ ಫ್ಲೋರಲ್ ಪ್ರಿಂಟ್ ಇದೆ ಇದರಲ್ಲಿ. ಆ್ಯಂಡ್ ತುಂಬಾನೇ ಚೆನ್ನಾಗಿ ಕಂಫರ್ಟಬಲ್ ಆಗಿ ಇತ್ತು ಇದು. ಎರಡು ತೊಗೊಂಬಂದಿದ್ದೀನಿ, ಒಂದು ಈ ಬೆಡ್ಡಿಗೆ, ಇನ್ನೊಂದು ಕ್ವೀನ್ ಸೈಜ್ ಬೆಡ್ ಇದೆ. ಸೊ ಅಲ್ಲಿ ಒಳಗಡೆ ವರ್ಕ್ ಮಾಡ್ತಾರಲ್ಲ ಆ ಒಂದು ರೂಮಲ್ಲಿ, ಅಲ್ಲಿ ರಿಲ್ಯಾಕ್ಸ್ ಮಾಡೋದಕ್ಕೆ ಅಂತ ಒಂದು ಚಿಕ್ಕ ಬೆಡ್ಡನ್ನ ಹಾಕಿದ್ದೀವಿ ನಾವು. ಸೊ ಅಲ್ಲೂ ಕೂಡ ನಾನು ಬೆಡ್ ಸ್ಪ್ರೆಡ್ನ ಯಾವಾಗಲೂ ಚೇಂಜ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಈ ಥರ ಚೆನ್ನಾಗಿದೆ ಇದು. ನೆಟ್ ಕ್ಲಾತ್ ಯಾವ್ದು ಯಾವುದು ಅಂತ ಗೊತ್ತಿಲ್ಲ, ಬಾಂಬೆ ಕಾಟನ್ ಅಂತ ಏನೋ ಬರ್ತಿದ್ರು ಅದ್ರ ಮೇಲೆ. ಬಟ್ ಯೂಶಲಿ ಈ ಥರ ಒಂಥರ ಚೆನ್ನಾಗಿದೆ ಈ ಬೆಡ್ಶೀಟು ಅಂತ ನನಗೆ ಅನ್ನಿಸ್ತು, ಬೆಡ್ ಸ್ಪ್ರೆಡ್ಡು. ಇನ್ನು ಎರಡು ರೂಮಲ್ಲಿ ಇದೆಲ್ಲ ಹಾಕಿ ಆದಮೇಲೆ ಒಂದು ಪ್ರಸಾದನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಗಣಪತಿಗೆ ತುಂಬ ಇಷ್ಟ ಆಗಿರುವಂಥ ಒಂದು ನೈವೇದ್ಯ. ನಾನು ಗಣೇಶ ಹಬ್ಬದ ದಿನನೂ ಈ ಥರ ನೈವೇದ್ಯನ ಮಾಡಿ ದೇವ್ರ ಮುಂದೆ ಇಟ್ಟಿದ್ದೆ. ಇದನ್ನ ನಾವು ಸ್ವಲ್ಪ ಬಿಸಿನೀರಿಗೆ ಬೆಲ್ಲ ಹಾಕ್ಬಿಟ್ಟು ಬೆಲ್ಲ ನೀರಲ್ಲಿ ಕುದಿಯೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ತುರಿದಿಟ್ಕೊಂಡಿರುವಂಥ ಒಣಕಾಯಿ, ಸ್ವಲ್ಪ ಜಜ್ಜಿಟ್ಕೊಂಡಿರುವಂಥ ಏಲಕ್ಕಿ ಪೌಡ್ರು ಮತ್ತು ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಸೇರಿಸ್ಕೊಳ್ಬೇಕು. ಅದಾದ್ಮೇಲೆ ಇದಕ್ಕೆ ಒಂದಷ್ಟು ತುಪ್ಪನ ಸೇರಿಸ್ಕೊಳ್ಬೇಕು. ಆಮೇಲೆ ಇದಕ್ಕೆ ಅವಲಕ್ಕಿನ ಸೇರಿಸ್ಕೋಬೇಕು. ಈ ಅವಲಕ್ಕಿದು ಏನು ಬರುತ್ತಲ್ವಾ ಪ್ರಸಾದ, ಇದು ಆ, ಪಂಚಾವಲಕ್ಕಿನ ಏನು ಕರೀತಾರೆ ಇದಕ್ಕೆ. ಬಟ್ ಈ ಒಂದು ಪ್ರಸಾದ ಗಣೇಶಂಗೆ ತುಂಬಾ ಇಷ್ಟ ಅಂತ. ಸೊ ನಾನಿಲ್ಲಿ ಪೇಪರ್ ಅವಲಕ್ಕಿ ತಗೊಂಡಿಲ್ಲ. ತುಂಬಾ ಜನ ಇದಕ್ಕೆ ಪೇಪರ್ ಅವಲಕ್ಕಿನೂ ಕೂಡ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ಗಟ್ಟಿ ಅವಲಕ್ಕಿ ಬರುತ್ತಲ್ಲ ಅದನ್ನ ಯೂಸ್ ಮಾಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು ಪ್ರಸಾದ. ಒಂದು ಸ್ವಲ್ಪ ಚೆನ್ನಾಗಿ ಅದಕ್ಕೆ ನಾವು ಇದನ್ನ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಇದು. ಅವಲಕ್ಕಿ ಎಲ್ಲ ಸ್ವಲ್ಪ ನೀರಿನ ಅಂಶ ಹೀರ್ಕೊಂಡ್ಬಿಟ್ಟು ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ಅವಾಗ ಪ್ರಸಾದಕ್ಕೂ ಚೆನ್ನಾಗಿರುತ್ತೆ. ಈವನ್ ನಾವು ಪ್ರಸಾದ ಅಂತ ಕೊಡ್ತೀವಲ್ಲ, ಅವರು ಕೂಡ ತಿಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇಲ್ಲ ನೋಡಿ, ನಾನು ದೇವರಿಗೆ ಅಂತ ಹೇಳಿ ಇವಾಗ ಪೂಜೆ ಮಾಡೋದಕ್ಕೆ ಸ್ವಲ್ಪ ಅವಲಕ್ಕಿ ಮತ್ತೆ ನೀರನ್ನ ಸ್ವಲ್ಪ ದೇವರಿಗೆ ಅರ್ಪಿಸೋಣ ಅಂತ ಹೇಳಿ ಹಾಕಿ ಇಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಇನ್ನು ಗಣೇಶ ಹಬ್ಬದ ಹಬ್ಬದ ದಿನನೂ ಕೂಡ ನಾನು ಇದೇ ತರ ಪ್ರಸಾದನ ಮಾಡಿ ನೈವೇದ್ಯನ ಮಾಡಿದ್ದೆ. ಆ ಒಂದು ಕ್ಲಿಪ್ಪನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ತರ ತುಂಬಾ ಈಸಿ ಆಗಿರುವಂತ ಒಂದು ಪ್ರಸಾದ ಇದು. ನಾವು ಬೇಗ ಬೇಗ ಮಾಡಬೇಕು ಅಂದ್ರೆ ಮನೆಯಲ್ಲಿ ಈ ತರ ಒಂದು ಪ್ರಸಾದನ ಕೂಡ ಮಾಡಿ ನಾವು ದೇವರಿಗೆ ಅರ್ಪಣೆಯನ್ನ ಮಾಡ್ಬೋದು. ಸೊ ಇನ್ನು ಇವತ್ತಿನ ವ್ಲಾಗ್ನ ಮುಗಿಸೋವಂಥ ಟೈಮ್ ಆಗಿದೆ. ಆ್ಯಂಡ್ ಲಾಸ್ಟಲ್ಲಿ ಪಾಪು ಒಂದು ಸ್ವಲ್ಪ ವಾಟರ್ ನ್ಯೂಡಲ್ಸ್ ಅಂತ ತೊಗೊಂಡು ಬಂದು ವಾಟ್ರಲ್ಲಿ ಈ ಸ್ಲೈಮ್ಸ್ ಎಲ್ಲ ಬರುತ್ತಲ್ಲ ಅದನ್ನ ವಾಟ್ರಲ್ಲಿ ಹಾಕ್ಬಿಟ್ಟು ನೂಡಲ್ಸ್ ಅಂತ ಮಾಡಿಬಿಟ್ಟು ಆಟ ಆಡ್ತಾ ಇದ್ಲು ನೋಡಿ. ಈ ಥರ ನಾನು ಯೂಶ್ವಲಿ ಸ್ಲೈಮ್ನ ಈ ಥರ ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ವಾಟರ್ ನ್ಯೂಡಲ್ಸ್ನ ನೋಡ್ತಾ ಇರೋದು. ಈ ಸರಿ ಟಾಯ್ ಶಾಪ್ಗೆ ಹೋದಾಗ ಟಾಯ್ ಏನೋ ಅವಳು ಪರ್ಚೇಸ್ ಮಾಡಿಲ್ಲ. ಈ ಥರ ಏನಾದರೂ ತಗೊಳ್ತೀನಿ ಅಂತ ಹೇಳಿ ತೊಗೊಂಡು ಬಂದ್ಬಿಟ್ಟು ಮನೆ ಎಲ್ಲ ಗಬ್ಬೆಬ್ಬಿಸ್ತಾ ಇದ್ದಾಳೆ. ಮನೆ ಫುಲ್ ಗಲೀಜಾಗಿದೆ, ನೀರೆಲ್ಲ ಫುಲ್ಲು ಫ್ಲೋರ್ ಮೇಲೆಲ್ಲ ಬಿದ್ದಿದೆ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ. ಸ್ವಲ್ಪ ಕ್ರಿಯೇಟಿವ್ ಆಗಿದೆ, ಸ್ವಲ್ಪ ಸ್ಕ್ರೀನ್ ಟೈಮಿಂದ ದೂರ ಇರ್ತಾರೆ ಅಂತ ಹೇಳಿದ್ರೆ ಇದನ್ನೆಲ್ಲ ನಾವು ಮಾಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ ನೀರ್ ಜೊತೆ ಆಟ ಆಡೋಕ್ಕೆ ಅಂತ ಹೇಳಿ. ಸ್ಕೂಲಲ್ಲಿ ಅವ್ರ ಟೀಚರ್ ಕೂಡ ಹೇಳ್ತಾರೆ, ಅವಳು ನೀರಂದರೆ ತುಂಬ ಇಷ್ಟ, ನೀರ್ ಜೊತೆ ತುಂಬ ಆಟ ಆಡ್ತಾ ಇರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಅದೇ ಕೆಲಸ ಮನೇಲಿ ಮಾಡ್ತಾಳೆ. ನೀರು ಸ್ವಲ್ಪ ಸಿಕ್ಕಿದ್ರೆ ಸಾಕು ಎಲ್ಲ ಕಡೆ ಚೆಲ್ಲಿರ್ತಾಳೆ. ನನಗಂತೂ ಒಂಚೂರು ನೀರನ್ನ ಫ್ಲೋರ್ ಮೇಲೆ ನೋಡಿದ್ರೆ ತುಂಬಾನೇ ಟೆಂಪರ್ ಲೂಸ್ ಆಗ್ಬಿಡುತ್ತೆ ಅಂದರೆ. ಸೊ ನೋಡಿ, ನೀಟಾಗಿ ಆಟ ಆಡ್ಕೊಂಡು ಆರಾಮಾಗಿ ಕೂತಿದ್ದಾಳೆ, ತಲೆ ಕೆಡ್ಸ್ಕೊಳ್ದೆ. ಸೊ ಇವತ್ತಿಗೆ ಇಲ್ಲಿ ನಾವು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು.